ಆತ್ಮೀಯ ಶಿಕ್ಷಕರಿಗೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆತ್ಮೀಯರೇ, ಈ ದಿನದ ವಿಡಿಯೋದಲ್ಲಿ ನಾನು ನಿಮಗೆ ನಲಿಕಲಿ ದಿನಚರಿಯನ್ನು ಯಾವ ರೀತಿ ನಿರ್ವಹಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈಗಾಗಲೇ ಒಂದು ವಿಡಿಯೋದಲ್ಲಿ ನಾನು ನಲಿಕಲಿ ದಿನಚರಿಯ ಒಂದು ಕಾಲಮ್ಗಳನ್ನ ಯಾವ ರೀತಿ ಹಾಕ್ಕೋಬೇಕು ಅಂತ ತಿಳಿಸ್ಕೊಟ್ಟಿದ್ದೆ. ಆದರೆ ಆಗಿನ ತರಗತಿಗಳು ಪ್ರಾರಂಭ ಆಗಿಲ್ಲದೆ ಇರೋ ಕಾರಣ ಯಾವ ರೀತಿ ಬರ್ದಿರೋವಂಥದ್ದನ್ನು ನಾನು ನಿಮಗೆ ಅಲ್ಲಿ ಹೇಳಕ್ಕೆ ಹೇಳ್ಕೊಡೋಕ್ಕಾಗಿರಲಿಲ್ಲ. ಸೊ ಕೆಲವರು ಕಮೆಂಟ್ ಮೂಲಕ ಕೇಳಿದರು ನಲಿಕಲಿ ದಿನಚರಿಯನ್ನು ಯಾವ ರೀತಿ ಬರೀಬೇಕು ತಿಳಿಸ್ಕೊಡಿ ಅಂತ. ಆ ಕಾರಣಕ್ಕೋಸ್ಕರ ಮತ್ತೊಮ್ಮೆ ನಾನು ನಲಿಕಲಿ ದಿನಚರಿಯನ್ನು ಯಾವ ರೀತಿ ಅಂದರೆ ನನ್ನ ಶಾಲೆಯಲ್ಲಿ ನಾನು ಯಾವ ರೀತಿ ನಿರ್ವಹಣೆ ಮಾಡಿದ್ದೀನಿ ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇದು ಹತ್ತೊಂಬತ್ತನೇ ತಾರೀಕುವರೆಗೂ ನಾನು ನಿರ್ವಹಣೆ ಮಾಡಿದ್ದೀನಿ. ಅದರಲ್ಲಿ ಇಲ್ಲಿ ನೀವು ನೋಡ್ತಾ ಇದ್ದರೆ ಎರಡನೇ ತರಗತಿಯ ಒಂದು ದಿನಚರಿ. ಈಗ ಈಗಾಗಲೇ ನಿಮಗೆ ಗೊತ್ತಿರೋ ಹಾಗೆ ಒಂದನೇ ತರಗತಿಗೆ ವಿದ್ಯಾಪ್ರವೇಶ ನಡೀತಾ ಇರೋದ್ರಿಂದ ಅವರಿಗೆ ವಿದ್ಯಾಪ್ರವೇಶಕ್ಕೆ ಸಂಬಂಧಪಟ್ಟಂಥ ಡೈರಿಯನ್ನು ಬರಿತಾ ಇದ್ದೀವಿ. ಅವರಿಗೆ ಈ ಒಂದು ನಲಿಕಲಿಯ ಡೈರಿಯನ್ನು ಬರೆಯೋ ಅವಶ್ಯಕತೆ ಇರೋದಿಲ್ಲ ಜುಲೈ ಹತ್ತೊಂಬತ್ತರವರೆಗೂ. ಹಾಗೆಯೇ ಎರಡು ಮತ್ತು ಮೂರನೇ ತರಗತಿಗೆ ಮಾತ್ರ ಈ ನಲಿಕಲಿ ಡೈರಿಯನ್ನು ಬರಿಬೇಕಾಗುತ್ತೆ. ಸೊ ಇಲ್ಲಿ ಈಗಾಗಲೇ ತರಗತಿಗಳು ಇನ್ನೂ ಅಂದರೆ ಕಲಿಕಾ ನಿರಂತರತೆ ಇನ್ನೂ ಪ್ರಾರಂಭ ಆಗಿಲ್ಲ. ಸೇತುಬಂಧ ಚಟುವಟಿಕೆಗಳು ನಡೀತಾ ಇರೋದ್ರಿಂದ ಸೇತುಬಂಧ ಚಟುವಟಿಕೆಗಳನ್ನೇ ನಿರ್ವಹಣೆ ಮಾಡಿ ಅದಕ್ಕೆ ಸಂಬಂಧಪಟ್ಟಂತೆ ದಿನಚರಿಯನ್ನು ಬರಿಬೇಕಾಗುತ್ತೆ. ಈಗಾಗಲೇ ನಾನು ದಿನಚರಿಯ ಒಂದು ಸಾಮಾನ್ಯ ಅಂಶಗಳು ಏನೇನೆಲ್ಲ ನಿರ್ವಹಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಮತ್ತೊಮ್ಮೆ ಹೇಳೋದಾದರೆ ಮಕ್ಕಳ ಹೆಸರುಗಳಿಗೆ ಅನುಗುಣವಾಗಿ ಇಲ್ಲಿ ನಾವು ಡಿವೈಡ್ ಮಾಡ್ಕೊಂಡಿದ್ದೀನಿ. ಒಂದು ಮೊದಲನೇ ಅಂಶ ಅಂದರೆ ನಾಲ್ಕು ವಿಷಯಗಳನ್ನು ತೆಗೆದು ಒಬ್ಬರೇ ಶಿಕ್ಷಕರು ನಿರ್ವಹಣೆ ಮಾಡ್ತಿದ್ರೆ ನಾನು ಯಾವ ರೀತಿಯಲ್ಲಿ ನಾನು ಕಾಲಮ್ಸ್ನ ಹಾಕ್ಕೊಂಡಿದ್ದೀನಿ ಅದೇ ರೀತಿಯಲ್ಲಿ ನೀವು ಕಾಲಮ್ಸ್ನ ಹಾಕ್ಕೋಬೇಕಾಗತ್ತೆ, ಅಥವಾ ಅದು ನಿಮ್ಮ ವಿವೇಚನೆಗೆ ಬಿಟ್ಟದ್ದು. ಈ ರೀತಿ ಮಾಡಿಕೊಂಡ್ರೆ ತುಂಬ ಅನುಕೂಲ ಆಗುತ್ತೆ. ಅಕಸ್ಮಾತ್ ಇಬ್ಬ ಎರಡೆರಡು ವಿಷಯಗಳನ್ನ ಶಿಕ್ಷಕರು ಹಂಚಿಕೆ ಮಾಡ್ಕೊಂಡಿದ್ರೆ ಮಗುವಿನ ಹೆಸರು ಮುಂದೆ ಯಾವ ವಿಷಯಗಳನ್ನ ತೆಗೆದುಕೊಂಡಿರುತ್ತೋ ಆ ಎರಡು ವಿಷಯಗಳನ್ನ ಮಾತ್ರ ಬರ್ಕೋಬೇಕಾಗತ್ತೆ. ಅಥವಾ ನಾಲ್ಕು ವಿಷಯಗಳನ್ನು ಪ್ರತ್ಯೇಕವಾಗಿ ನಾಲ್ಕು ಜನ ಶಿಕ್ಷಕರು ನಿರ್ವಹಣೆ ಮಾಡ್ತಿದ್ರೆ ಅವರು ಸಪ್ರೇಟಾಗೇ ಒಂದೊಂದು ವಿಷಯಕ್ಕೆ ಅನುಗುಣವಾಗಿ ತ ನಲಿಕಲಿ ದಿನಚರಿಯನ್ನು ಬರ್ಕೋಬೇಕಾಗತ್ತೆ. ಇಲ್ಲಿ ನಾನು ನಾಲ್ಕು ವಿಷಯಗಳನ್ನು ಒಟ್ಟಿಗೆ ತೆಗೆದುಕೊಂಡಿರೋದ್ರಿಂದ ನಾಲ್ಕು ವಿಷಯಗಳಿಗೆ ಸಂಬಂಧಪಟ್ಟಂತೆ ದಿನಚರಿಯನ್ನು ಬರೆದಿದ್ದೀನಿ. ಇನ್ನು ಎರಡನೇ ಒಂದು ಅಂಶ ಅಂದರೆ ನಾವಿಲ್ಲಿ ಭಾನುವಾರಗಳನ್ನು ಮೆನ್ಷನ್ ಮಾಡಬೇಕಾಗತ್ತೆ. ಭಾನುವಾರಗಳು ಯಾವಾಗ ಬರುತ್ತೆ ಅದನ್ನು ರೆಡ್ ಇಂಕಲ್ಲಿ ಮೆನ್ಷನ್ ಮಾಡ್ಕೊಂಡಿದ್ದೀನಿ ನಾನು. ಹಾಗೆ ಸರ್ಕಾರಿ ರಜೆ ದಿನಗಳನ್ನು ಕೂಡ ರೆಡ್ ಇಂಕಲ್ಲಿ ಮೆನ್ಷನ್ ಮಾಡ್ಕೊಂಡಿದ್ದೀನಿ. ಅದರ ಜೊತೆಗೆ ನಾವು ಮೀಟಿಂಗ್ಗೆ ಹೋಗಿರುವಂಥ ಸಂದರ್ಭ ಇರ್ಬೋದು ಅಥವಾ ರಜೆ ಹಾಕಿರುವಂಥ ಸಂದರ್ಭಗಳಿರ್ಬೋದು, ಅವುಗಳನ್ನ ಕೂಡ ನಾವಿಲ್ಲಿ ಮೆನ್ಷನ್ ಮಾಡ್ಕೋಬೇಕಾಗತ್ತೆ.
ಇನ್ನು ಮೂರನೇ ಒಂದು ಮುಖ್ಯ ವಿಷಯ ಅಂದರೆ, ಇದು ನಮ್ಮ ವೈಯಕ್ತಿಕ ವಹಿ ಆಗಿರೋದ್ರಿಂದ ಇದನ್ನು ಬೇರೆ ಶಿಕ್ಷಕರು, ಅಕಸ್ಮಾತ್ ನಾನು ಇವತ್ತು ರಜೆ ಇದ್ದೀನಿ ಅಂದರೆ ಆ ದಿನದಲ್ಲಿ ಬೇರೆ ಶಿಕ್ಷಕರು ನಲಿಕಲಿಯನ್ನು ನಿರ್ವಹಣೆ ಮಾಡಿದರೂ ಕೂಡ ಅವರು ಈ ದಿನಚರಿಯನ್ನು ಭರ್ತಿ ಮಾಡುವಾಗಿಲ್ಲ. ನಾವು ಮಾರನೇ ದಿನ ಬಂದಂಥ ಸಂದರ್ಭದಲ್ಲಿ ಆ ಮಕ್ಕಳು ನಿರ್ವಹಣೆ ಮಾಡಿರುವಂತಹ ಚಟುವಟಿಕೆಗಳನ್ನು ಕರೆಕ್ಷನ್ ಮಾಡಿ ಆ ನಂತರ ನಾವೇನು ಮಾಡಬೇಕಾಗತ್ತೆ, ಮಾರನೇ ದಿನವೇ ನಾವು ಏನು ಬಂದಿರ್ತೀವೋ ಆ ದಿನದಲ್ಲೇ ಆ ಮಗುವಿನ ಒಂದು ಯಾವ ಮೆಟ್ಲಲ್ಲಿದೆ ಅನ್ನೋದನ್ನು ನೋಡಿಕೊಂಡು ನಾವು ದಿನಚರಿಯಲ್ಲಿ ಮೆನ್ಷನ್ ಮಾಡ್ಕೋಬೇಕಾಗತ್ತೆ. ಅಂದರೆ ಬೇರೆ ಶಿಕ್ಷಕರು ನಮ್ಮ ಒಂದು ದಿನಚರಿಯನ್ನು ಬರೆಯುವಂಥ ಅವಶ್ಯ ಬರೆಯೋ ಹಾಗೆ ಇಲ್ಲ. ಅಕಸ್ಮಾತ್ ಯಾವಾಗ ಬರೀಬೇಕು ಅಂದರೆ, ಉದಾಹರಣೆಗೆ ತುಂಬ ದಿನಗಳವರೆಗೆ ಗಳಿಕೆ ರಜೆ ಹಾಕ್ಕೊಂಡಿದ್ರೆ, ಅಥವಾ ಮೆಟರ್ನಿಟಿ ಲೀವ್ ಹಾಕ್ಕೊಂಡಿದ್ರೆ, ಅಥವಾ ವೇತನ ರಹಿತ ರಜೆ ಹಾಕ್ಕೊಂಡಿದ್ರೆ, ಅಂಥ ಸಂದರ್ಭದಲ್ಲಿ ನಮ್ಮ ಒಂದು ಏನು ಡೈರಿ ಇರುತ್ತೆ, ದಿನಚರಿ ಇರುತ್ತೆ, ಅದನ್ನು ಎಚ್ ಎಮ್ಗಳಿಗೆ ಹ್ಯಾಂಡ್ ಓವರ್ ಮಾಡಿರಬೇಕು. ಅವರು ಯಾರಿಗೆ ನಲಿಕಲಿಯನ್ನು ನಿರ್ವಹಣೆ ಮಾಡಲಿಕ್ಕೆ ಹೇಳಿರ್ತಾರೋ ಆ ಶಿಕ್ಷಕರು ಈ ಒಂದು ಡೈರಿಯನ್ನು ಮೇಂಟೈನ್ ಮಾಡ್ಬೋದು. ಅದರ್ವೈಸ್ ನಾವು ಯಾವುದೇ ಕಾರಣಕ್ಕೂ ಈ ಡೈರಿಯನ್ನು ಬೇರೆಯವರು ಶಿಕ್ಷಕರು ಬರೀಲಿಕ್ಕೆ ಅವಕಾಶ ಕೊಡಬಾರ್ದು. ಇದು ನಮ್ಮ ಒಂದು ವೈಯಕ್ತಿಕ ವಹಿಯಾಗಿರುತ್ತದೆ. ಇನ್ನು ಈ ಕ ಒಂದು ಏನು ಈ ಡೈರಿಯ ಒಂದು ಅಂತ್ಯದಲ್ಲಿ ಈ ಭಾಗದಲ್ಲಿ ನಾವು ಈ ತಿಂಗಳಲ್ಲಿ ಎಷ್ಟು ಕಲಿಸ್ಬೇಕು ಅನ್ನೋದನ್ನು ನಾವಲ್ಲಿ ಮೆನ್ಷನ್ ಮಾಡ್ಕೋಬೇಕಾಗತ್ತೆ. ಅಂದರೆ ಜೂನ್ ತಿಂಗಳಲ್ಲಿ ನಾವು ಎಷ್ಟು ಗುರಿಗಳನ್ನು, ಅಂದರೆ ಎಷ್ಟು ಮೆಟ್ಟಿಲುಗಳನ್ನು ಕಲಿಸ್ಬೇಕು ಅನ್ನೋದನ್ನು ಈ ಭಾಗದಲ್ಲಿ ನಾವು ಮೆನ್ಷನ್ ಮಾಡ್ಕೋಬೇಕಾಗತ್ತೆ. ನಾನು ಹಳೆಯ ಒಂದು ಇದರಲ್ಲಿ ತೋರಿಸಿದ್ದೆ, ಇದರಲ್ಲಿ ಬರ್ದಿಲ್ಲ. ನೆಕ್ಸ್ಟ್ ಟೈಮ್ ನಾನು ವೀಡಿಯೋ ಮಾಡಬೇಕಾದ್ರೆ ಇದನ್ನು ಎಂಟ್ರಿ ಮಾಡಿ ತೋರಿಸ್ತೀನಿ. ಇಲ್ಲಿ ಈ ತಿಂಗಳಲ್ಲಿ ಜೂನ್ ತಿಂಗಳಲ್ಲಿ ಕೊನೆಯಲ್ಲಿ ಎಷ್ಟು ಮೆಟ್ಲುಗಳನ್ನು, ಉದಾಹರಣೆಗೆ ಹದಿನಾರು ಮೆಟ್ಲು, ಕನ್ನಡದಲ್ಲಿ ಹದಿನಾರು ಮೆಟ್ಲು ಅಂದರೆ ಹದಿನಾರು ಅಂತ ಮೆನ್ಷನ್ ಮಾಡ್ಕೋಬೇಕು. ಗಣಿತದಲ್ಲಿ ಎಷ್ಟು, ಇಂಗ್ಲೀಷ್ನಲ್ಲಿ ಎಷ್ಟು, ಪರಿಸರ ಅಧ್ಯಯನದಲ್ಲಿ ಎಷ್ಟು ಅಂತೇಳ್ಬಿಟ್ಟು ಇಲ್ಲಿ ಬರ್ಕೋಬೇಕಾಗತ್ತೆ. ಇವಿಷ್ಟು ಸಾಮಾನ್ಯ ಮಾಹಿತಿಗಳು. ಇನ್ನು ನೆಕ್ಸ್ಟ್ ನೋಡೋದಾದರೆ ಈಗ ಹೇಗೆ ಬರೆಯೋದು ದಿನಚರಿಯನ್ನು ಅಂತ ನೋಡೋದಾದರೆ, ಈಗ ಇಲ್ಲಿ ನಾನು ಹತ್ತೊಂಬತ್ತನೇ ತಾರೀಕಿನವರೆಗೂ ನಾನು ದಿನಚರಿಯನ್ನು ಬರೆದಿದ್ದೀನಿ. ಅಂದರೆ ಇವತ್ತಿನ ದಿನದವರೆಗೂ ಬರೆದಿದ್ದೀನಿ. ಇಲ್ಲಿ ನೀವು ನೋಡ್ತಾ ಇರಬಹುದು, ನಾನಿಲ್ಲಿ ಪೂರ್ವ ಸಿದ್ಧತೆ ಚಟುವಟಿಕೆ ಅಂತ ಹಾಕ್ಕೊಂಡಿದ್ದೀನಿ. ಇದನ್ನು ನೀವು ನೋಡ್ತಾ ಇದ್ದೀರಾ. ಯಾಕೆ ಇಲ್ಲಿ ಪೂರ್ವ ಸಿದ್ಧತೆ ಚಟುವಟಿಕೆ ಅಂತ ಹಾಕ್ಕೊಂಡಿದ್ದೀನಿ ಅಂದರೆ, ನಮಗಿಲ್ಲಿ ಪಠ್ಯಪುಸ್ತಕಗಳು ಎಲ್ಲವೂ ಕೂಡ ಬಂದಿರಲಿಲ್ಲ, ಗಣಿತ ಒಂದು ಬಿಟ್ಟು ಇನ್ಯಾವುದೂ ಕೂಡ ಬಂದಿರಲಿಲ್ಲ. ಹಾಗಾಗಿ ಬಂದಿಲ್ಲ ಅಂತೇಳಿ ನಾವು ಸುಮ್ಮನೆ ತರಗತಿಗಳನ್ನ ನಡೆಸ್ತೇ ಇರಲಿಲ್ಲ. ಸೊ ಆ ಸಂದರ್ಭದಲ್ಲಿ ನಾವು ಹಿಂದಿನ ವರ್ಷದ ನಲಿಕಲಿಗೆ ಸಂಬಂಧಪಟ್ಟಂತೆ ಏನು ಪಠ್ಯಪುಸ್ತಕಗಳಿದ್ವೋ ಅದರಲ್ಲಿದ್ದಂತಹ ಸೇತುಬಂಧ ಚಟುವಟಿಕೆಗಳನ್ನು ನಾನು ನಿರ್ವಹಣೆ ಮಾಡ್ತಾ ಇದ್ದೆ. ಸೊ ಅದು ಒಂದು ರೀತಿಯಲ್ಲಿ ಪೂರ್ವಸಿದ್ಧತೆ ಆಗಿತ್ತು. ಅಂದರೆ ಸೇತುಬಂಧ ಚಟುವಟಿಕೆಗೆ ಪೂರ್ವಸಿದ್ಧತೆ ಮಾಡ್ಕೊಳ್ಳೋಂಥ ಒಂದು ಅವಕಾಶ ಇತ್ತು. ಹಾಗಾಗಿ ನಾನಲ್ಲಿ ಆ ಚಟುವಟಿಕೆಗಳನ್ನು ನಿರ್ವಹಣೆ ಮಾಡಿದ್ರಿಂದ ಸುಮಾರು ಹದಿನೈದು ದಿನಗಳ ಕಾಲ, ಅಂದರೆ ಸುಮಾರು ಹನ್ನೆರಡನೇ ತಾರೀಕುವರೆಗೂ ಪೂರ್ವಸಿದ್ಧತೆ ಚಟುವಟಿಕೆಗಳು ಅಂತಲೇ ಹಾಕ್ಕೊಂಡಿದ್ದೀನಿ. ಇದು ಕನ್ನಡ, ಗಣಿತ ಮತ್ತು ಪರಿಸರ ವಿಷಯಕ್ಕೆ ಸಂಬಂಧಪಟ್ಟಂತೆ. ನಿಮ್ಮಲ್ಲಿ ಅಕಸ್ಮಾತ್ ಯಾರಾದರೂ ಕನ್ನಡ, ಗಣಿತ ಗಣಿ ಪುಸ್ತಕಗಳಿತ್ತು, ಅದನ್ನು ಚಟುವಟಿಕೆ ನಿರ್ವಹಣೆ ಮಾಡಿದ್ದೀವಿ ಅಂದರೆ ಯಾವ ದಿನ ಯಾವ ಚಟುವಟಿಕೆ ನಿರ್ವಹಣೆ ಮಾಡಿದಿರಿ ಅಂತೇಳಿ ಆ ಪುಟ ಸಂಖ್ಯೆಯನ್ನು ನೀವು ಮೆನ್ಷನ್ ಮಾಡಿದರೂ ತೊಂದರೆ ಇಲ್ಲ.
ನಾನಿಲ್ಲಿ ಹತ್ತೊಂಬತ್ತನೇ ತಾರೀಕಿನಿಂದ ನಾನು ಸೇತುಬಂಧ ಚಟುವಟಿಕೆಗಳೇನು ಪಠ್ಯಪುಸ್ತಕದಲ್ಲಿದೆಯೋ ಹೊಸ ಪಠ್ಯಪುಸ್ತಕಗಳು ಅದನ್ನು ನಿರ್ವಹಣೆ ಮಾಡಿದ್ದೀನಿ. ಯಾಕೆಂದರೆ ನಮಗೀಗಾಗಲೇ ಪುಸ್ತಕಗಳು ಲಭ್ಯ ಆಗಿದೆ, ಹೊಸ ಪು ಹೊಸ ಪಠ್ಯಪುಸ್ತಕಗಳು. ಇನ್ನು ಇಲ್ಲಿ ಹದಿಮೂರು ಮತ್ತು ಹದಿನಾಲ್ಕನೇ ತಾರೀಕು ನಾನು ಈಗಾಗಲೇ ನಿಮಗೆ ತಿಳಿಸಿರುವ ಹಾಗೆ ಸೇತುಬಂಧ ಪೂರ್ವ ಪರೀಕ್ಷೆಯನ್ನು ಮಾಡ್ಕೋಬೇಕು ಅಂತ ಹೇಳಿದರು. ಸೊ ನಾನು ಆ ಸೇತುಬಂಧ ಪೂರ್ವ ಪರೀಕ್ಷೆಯನ್ನು ಎರಡು ದಿನಗಳ ಕಾಲ ಮಾಡಿದ್ದೆ. ಸೊ ಅದನ್ನೇ ನಾನಿಲ್ಲಿ ಮೆನ್ಷನ್ ಮಾಡಿದ್ದೀನಿ. ಸೊ ಈ ರೀತಿಯಲ್ಲಿ ನಾನು ದಿನಚರಿಯಲ್ಲಿ ಮೆನ್ಷನ್ ಮಾಡ್ಕೊಂಡಿದ್ದೀನಿ. ನೀವು ಕೂಡ ಅದೇ ರೀತಿಯಲ್ಲಿ ನೀವು ಬೇಕಾದ್ರೆ ಮೆನ್ಷನ್ ಮಾಡ್ಕೋಬೋದು. ಇನ್ನು ಇಂಗ್ಲೀಷ್ಗೆ ಸಂಬಂಧಪಟ್ಟಂತೆ ನಾನು ಇಲ್ಲಿ ಮೂರನೇ ತಾರೀಕಿನಿಂದಲೇ ನಾನೇನು ಮಾಡಿದ್ದೀನಿ, ಕಾರ್ಡ್ ಸಂಖ್ಯೆಗಳನ್ನ ಹಾಕ್ಕೊಳ್ತಾ ಹೋಗಿದ್ದೀನಿ. ಯಾಕೆಂದರೆ ಸೇತುಬಂಧ ಚಟುವಟಿಕೆ ಅಲ್ಲಿಂದನೇ ಪ್ರಾರಂಭ ಮಾಡಿದ್ದೆ, ಹಾಗಾಗಿ ಅಲ್ಲಿಂದನೇ ನಾನು ಮೆನ್ಷನ್ ಮಾಡಿದ್ದೀನಿ. ಇನ್ನು ಸೇತುಬಂಧ ಪೂರ್ವ ಪರೀಕ್ಷೆ ಆದಮೇಲೆ ನೆಕ್ಸ್ಟು ಈ ವಾರದಲ್ಲಿ ಹತ್ತೊಂಬತ್ತನೇ ತಾರೀಕಿಂದ ನಾನು ಚಟುವಟಿಕೆಗಳ ಸೇತುಬಂಧ ಚಟುವಟಿಕೆಗಳಂದರೆ ಪಠ್ಯಪುಸ್ತಕದ ಸೇ ಚಟುವಟಿಕೆಗಳನ್ನು ನಿರ್ವಹಣೆ ಮಾಡಿದ್ದೀನಿ. ಹಾಗಾಗಿ ಇಲ್ಲಿ ನೀವು ನೋಡ್ತಾ ಇದ್ದೀರಾ, ನಾನಿಲ್ಲಿ ಸ ವಿಷಯವಾರು ಬರ್ಕೊಳ್ತಾ ಹೋಗಿದ್ದೀನಿ. ಇದು ಇದು ನೀವು ನೋಡೋದಾದರೆ ಇಲ್ಲಿ ಕನ್ನಡ ವಿಷಯಕ್ಕೆ ಮೊದಲನೇ ಕಾಲಮ್ ಬಂದು ಕನ್ನಡ ವಿಷಯಕ್ಕೆ ಆರು ಅಂತ ಬರೆದಿದ್ದೀನಿ, ಗಣಿತಕ್ಕೆ ಸಂಬಂಧಪಟ್ಟಂತೆ ನಾಲ್ಕು, ಪರಿಸರಕ್ಕೆ ಎರಡು ಅಂತ ಬರೆದಿದ್ದೀನಿ. ನೀವು ನೋಡ್ತಾ ಇದ್ದೀರಾ. ಇದು ಹೇಗೆ ಅಂದರೆ ಕನ್ನಡ ಅಭ್ಯಾಸ ಪಠ್ಯಪುಸ್ತಕದಲ್ಲಿನ ಆರನೇ ಪುಟದಲ್ಲಿರೋ ಆರನೇ ಪುಟದ ಚಟುವಟಿಕೆವರೆಗೂ ಕೂಡ ನಮ್ಮ ಮಕ್ಕಳು ನಿರ್ ಇವತ್ತು ಇವತ್ತಿನ ದಿನ ನಿರ್ವಹಣೆ ಮಾಡಿದ್ದಾರೆ. ಅಂದರೆ ಯಾಕೆಂದರೆ ಇಲ್ಲಿ ನಾನು ಪೂರ್ವಸಿದ್ಧತೆ ಚಟುವಟಿಕೆಗಳನ್ನು ನಿರ್ವಹಣೆ ಮಾಡುವಂಥ ಸಂದರ್ಭದಲ್ಲಿ ನಾನು ಹಳೆಯ ಪುಸ್ತಕದಲ್ಲಿದ್ದಂಥ ಚಟುವಟಿಕೆಗಳನ್ನು ಮಾಡಿಸಿದ್ದೆ. ಎರಡನೇ ತರಗತಿ ಚಟುವಟಿಕೆಗಳು ಹೊಸ ಪುಸ್ತಕ ಮತ್ತು ಹಳೆ ಪುಸ್ತಕದ್ದು ಸ್ವಲ್ಪ ರಿಲೇಟೆಡ್ ಇದೆ. ಹಾಗಾಗಿ ಇಲ್ಲಿ ಮಾಡಿಸಿದ್ರಿಂದ ಈ ಮಕ್ಕಳು ಬೇಗನೆ ಅದನ್ನು ನಿರ್ವಹಣೆ ಮಾಡಿದರು. ಹಾಗಾಗಿ ಆ ಒಂದೇ ದಿನದಲ್ಲಿ ಆರು ಪುಟಗಳ ಚಟುವಟಿಕೆಗಳನ್ನು ನಿರ್ವಹಣೆ ಮಾಡಿದ್ದಾರೆ. ಹಾಗಾಗಿ ಇವತ್ತಿನ ದಿನ ಆ ಮಗು ಆರನೇ ಪುಟದ ಚಟುವಟಿಕೆಯನ್ನು ನಿರ್ವಹಣೆ ಮಾಡ್ತಾಯಿದ್ರು ಮಕ್ಕಳು. ಹಾಗಾಗಿ ಎಲ್ಲ ಒಂದು ಮಕ್ಕಳ ಒಂದು ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಆರು ಅಂತಲೇ ನಮೂದು ಮಾಡ್ಕೊಂಡಿದ್ದೀನಿ. ಅಲ್ಲಿ ನಿಮ್ಮ ಮಕ್ಕಳು ಕೆಲವು ಮಕ್ಕಳು ಎರಡರಲ್ಲೇ ಎರಡನೇ ಪುಟದಲ್ಲಿರ್ತವೆ, ಕೆಲವು ಮಕ್ಕಳು ನಾಲ್ಕನೇ ಪುಟದಲ್ಲಿರ್ತವೆ, ಕೆಲವು ಮಕ್ಕಳು ಮೂರನೇ ಪುಟದಲ್ಲಿರ್ತವೆ. ಅಂದರೆ ಮಗುವಿನ ಹೆಸರನ್ನು ನೋಡಿಕೊಂಡು ಆ ಮಗು ಯಾವ ಒಂದು ಪುಟ ಸಂಖ್ಯೆಯ ಚಟುವಟಿಕೆಯನ್ನು ನಿರ್ವಹಣೆ ಮಾಡ್ತಾ ಇದೆಯೋ ಅದನ್ನು ವಿಷಯವಾರು, ಕನ್ನಡ ಆಗಿದ್ದರೆ ಕನ್ನಡ ವಿಷಯದಲ್ಲಿ ಎಷ್ಟನೇ ಪುಟದಲ್ಲಿದೆ ಆ ನಂಬರನ್ನು ಎಂಟ್ರಿ ಮಾಡಬೇಕು. ಹಾಗೆ ಗಣಿತದಲ್ಲಿ ಉದಾಹರಣೆಗೆ ದರ್ಶಿತನ ಮಗು ಗಣಿತದಲ್ಲಿ ಎಷ್ಟನೇ ಪುಟದಲ್ಲಿದೆ ಆ ಒಂದು ಪುಟ ಸಂಖ್ಯೆಯನ್ನು ನಮೂದು ಮಾಡಬೇಕು. ಅದೇ ರೀತಿ ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಂತೆ ಪರಿಸರ ಅಧ್ಯಯನ ಅವಧಿಯ ಕೊನೆಯಲ್ಲಿ ಯಾವ ಒಂದು ಪುಟ ಸಂಖ್ಯೆಯ ಒಂದು ಚಟುವಟಿಕೆಯನ್ನು ನಿರ್ವಹಣೆ ಮಾಡ್ತಾ ಇದೆಯೋ ಆ ಒಂದು ಪುಟ ಸಂಖ್ಯೆಯನ್ನು ಅಲ್ಲಿ ಆ ಮಗುವಿನ ಹೆಸರು ಮುಂದೆ ನಮೂದು ಮಾಡಬೇಕು. ಇದು ಕನ್ನಡ, ಗಣಿತ, ಪರಿಸರ ಈ ಮೂರು ವಿಷಯಗಳಿಗೆ ಸಂಬಂಧಿಸಿದಂತೆ ಸದ್ಯಕ್ಕೆ ಸೇತುಬಂಧ ಚಟುವಟಿಕೆಗಳು ಏನು ಮುಗಿಯುತ್ತವೋ ಅಲ್ಲಿವರೆಗೂ ಕೂಡ ನಾವು ಪಠ್ಯಪುಸ್ತಕದ ಪುಟ ಸಂಖ್ಯೆಯನ್ನು ನಮೂದು ಮಾಡಬೇಕಾಗಿರುತ್ತದೆ. ಇದು ಸೇತುಬಂಧ ಚಟುವಟಿಕೆಗಳು ಮುಗಿಯೋವರೆಗೆ. ನಂತರ ಕಲಿಕಾ ನಿರಂತರತೆ ಶುರುವಾದ ಮೇಲೆ ಅಲ್ಲಿ ಮೆಟ್ಟಿಲು ಸಂಖ್ಯೆಗಳನ್ನು ನಮೂದು ಮಾಡ್ತಾ ಹೋಗಬೇಕಾಗತ್ತೆ. ಅದನ್ನು ನೆಕ್ಸ್ಟ್ ಅವಧಿಯಲ್ಲಿ ನಾನು ಹೇಳ್ತಾ ಹೋಗ್ತೀನಿ.
ಮತ್ತೊಮ್ಮೆ ಗಮನಿಸ್ಕೊಳ್ಳಿ, ಕನ್ನಡ, ಗಣಿತ, ಪರಿಸರ ಈ ಒಂದು ಮೂರು ವಿಷಯಗಳಿಗೆ ಸಂಬಂಧಪಟ್ಟಂತೆ ನಾವು ಪಠ್ಯಪುಸ್ತಕದ ಪುಟ ಸಂಖ್ಯೆಯ ಪುಟ ಸಂಖ್ಯೆಯನ್ನು ಇಲ್ಲಿ ನಮೂದು ಮಾಡಬೇಕು. ಈಗ ನಾಳೆ ಇಪ್ಪತ್ತನೇ ತಾರೀಕು, ಇಪ್ಪತ್ತನೇ ತಾರೀಕಿನಲ್ಲಿ ಮಗು ಏಳು ಮತ್ತು ಎಂಟನೇ ಪುಟದಲ್ಲಿರುವಂತಹ ಕನ್ನಡ ವಿಷಯದಲ್ಲಿ ಎರಡು ಏಳು ಮತ್ತು ಪುಟ ಸಂಖ್ಯೆ ಎಂಟರಲ್ಲಿರುವಂಥ ಚಟುವಟಿಕೆಯನ್ನು ನಿರ್ವಹಣೆ ಮಾಡಿದ್ರೆ ಕೊನೆಯ ಪುಟ ಸಂಖ್ಯೆ ಯಾವುದಿರುತ್ತೋ, ಉದಾಹರಣೆಗೆ ಎಂಟನೇ ಪುಟ ಸಂಖ್ಯೆ ಕೊನೆಯ ಕೊನೆಯ ಪುಟ ಸಂಖ್ಯೆ ಇರುತ್ತೆ. ಸೊ ಎಂಟು ಅಂತ ಅಲ್ಲಿ ನಾನು ನಮೂದು ಮಾಡ್ತೀನಿ. ಹಾಗೆಯೇ ದರ್ಶಿತ್ ಅನ್ನೋ ಮಗು ಏಳನೇ ಪುಟ ಸಂಖ್ಯೆಯ ಒಂದು ಸ ಚಟುವಟಿಕೆಯನ್ನು ನಿರ್ವಹಿಸ್ತಾ ಇರುತ್ತೆ. ಸೊ ಅದೇ ಪುಟ ಸಂಖ್ಯೆಯನ್ನು ನಾನಲ್ಲಿ ನಿರ್ವಹಣೆ ಮಾಡ್ತೀನಿ. ಎಲ್ಲ ಮಕ್ಕಳಿಗೂ ಒಂದೇ ರೀತಿ ಬರುತ್ತೆ ಅಂತ ಹೇಳಲಿಕ್ಕಾಗಲ್ಲ. ನಿಮ್ಮಲ್ಲಿ ಮಕ್ಕಳ ಸಂಖ್ಯೆ ಜಾಸ್ತಿ ಇದ್ದರೆ ಕೆಲವು ಮಕ್ಕಳು ನಿಧಾನಗತಿಯಲ್ಲಿ ಕಲಿತಾರೆ, ಕೆಲವು ಮಕ್ಕಳು ಫಾಸ್ಟಾಗಿ ಕಲಿತಾರೆ. ಸೊ ಕೆಲವರು ಮುಂದೆ ಹೋಗ್ಬೋದು, ಕೆಲವರು ಎಂಟನೇದಕ್ಕೆ ಹೋಗ್ಬೋದು, ಕೆಲವರು ಒಂದನೇದ್ರಲ್ಲೇ ಇರುತ್ತೆ. ಸೊ ಆ ಒಂದು ಮಗುವಿನ ಒಂದು ಕಲಿಕಾ ಮಟ್ಟಕ್ಕೆ ಅನುಗುಣವಾಗಿ ಮಕ್ಕಳು ವೇಗವಾಗಿ ಕಲಿತಾ ಹೋಗ್ತಾರೆ. ಆದರೆ ನಾವಿಲ್ಲಿ ನೋಡ್ಕೋಬೇಕಾಗಿರೋದೇನೆಂದರೆ ಮಗು ಯಾವ ಒಂದು ಚಟುವಟಿಕೆಯನ್ನು ನಿರ್ವಹಣೆ ಮಾಡ್ತಿದೆ ಅನ್ನೋದನ್ನು ನೋಡಿಕೊಂಡು ಅದೇ ಚಟುವಟಿಕೆ ಸಂಖ್ಯೆ, ಅದೇ ಪುಟ ಸಂಖ್ಯೆಯನ್ನು ನಾವಿಲ್ಲಿ ನಮೂದು ಮಾಡ್ಕೋಬೇಕು. ಇದು ಕನ್ನಡ, ಗಣಿತ, ಪರಿಸರಕ್ಕೆ ಸಂಬಂಧಿಸಿದಂತೆ. ಇನ್ನು ಇಂಗ್ಲೀಷ್ಗೆ ಇ ಎನ್ ಕೆಗೆ ಸಂಬಂಧಪಟ್ಟಂತೆ ಬೇರೆ ರೀತಿಯಲ್ಲಿದೆ. ಅದು ಹೇಗಿದೆ ಅಂದರೆ, ಈಗಾಗಲೇ ನಿಮಗೆ ಸೇತುಬಂಧ ಚಟುವಟಿಕೆಯಲ್ಲಿ ಯಾವ್ಯಾವ ಥರ ಯಾವ್ಯಾವ ಕಾರ್ಡ್ಗಳನ್ನು, ಯಾವ್ಯಾವ ಸಂಖ್ಯೆಯ ಕಾರ್ಡ್ಗಳನ್ನು ಬಳಸಬೇಕು ಅಂತ ಈಗಾಗಲೇ ಒಂದು ಆದೇಶದಲ್ಲಿ ಕೊಟ್ಟಿದ್ದಾರೆ. ಅದರ ಪ್ರಕಾರ ನಾನಿಲ್ಲಿ ಏನು ಮಾಡಿದ್ದೀನಿ, ಐದು ವಾರಗಳಲ್ಲಿ ಒಂದೊಂದು ವಾರಕ್ಕೂ ಎಷ್ಟೆಷ್ಟು ಕಾರ್ಡ್ಗಳನ್ನ ಮಾಡ್ಕೋಬೇಕು ಅಂತೇಳಿ ನಾನು ಬಂಡ್ಲು ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ಅವ್ರು ಬಳಸಬೇಕಾಗಿರುವಂಥ ಕಾರ್ಡ್ ಸಂಖ್ಯೆಗಳನ್ನ ಕೂಡ ಕೊಟ್ಟಿದ್ದಾರೆ. ಅಷ್ಟನ್ನು ಸೇರಿ ಒಂದೊಂದು ಬಂಡ್ಲು, ಒಂದನೇ ವಾರದಲ್ಲಿ ಒಂದು ಬಂಡ್ಲು, ಇನ್ನೊಂದು ಎರಡನೇ ವಾರದಲ್ಲಿ ಒಂದು ಬಂಡ್ಲು, ಅಂದರೆ ಐದು ಥೀಮ್ ಐದು ಹಂತಗಳಲ್ಲಿ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಐದು ವಾರದಲ್ಲಿ ಎಷ್ಟು ಎಷ್ಟೆಷ್ಟು ಮಾಡ್ಬೋದು ಅದನ್ನು ಒಂದೊಂದು ಬಂಡ್ಲು ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇಲ್ಲಿ ಮೊದಲನೇ ವಾರದಲ್ಲಿ ನಲವತ್ತ್ಮೂರು, ನಲವತ್ತ್ನಾಲ್ಕು, ನಲವತ್ತೈದು, ನಲವತ್ತಾರು, ನಲವತ್ತೇಳು, ನಲವತ್ತೊಂಬತ್ತು, ಐವತ್ತು ಇಷ್ಟು ಕಾರ್ಡ್ಗಳನ್ನು ಬಳಸಲಿಕ್ಕೆ ಹೇಳಿದ್ದಾರೆ. ಸೊ ನಾನಿಲ್ಲಿ ಒಂದು ವಾರದಲ್ಲಿ ಎಷ್ಟು ಕಾರ್ಡ್ಗಳನ್ನ ಬಳಸ್ಕೊಂಡಿದ್ದೀನೋ, ಯಾವ ದಿನ ಯಾವ ಕಾರ್ಡನ್ನು ನಿರ್ವಹಣೆ ಮಾಡ್ತಾಯಿದ್ರು. ಉದಾಹರಣೆಗೆ ಮೊದಲನೇ ದಿನ ಅಂದರೆ ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಮೂರನೇ ತಾರೀಕಿನಂದು ಮಕ್ಕಳು ನಲವತ್ತ್ಮೂರನೇ ಒಂದು ಕಾರ್ಡ್ನಲ್ಲಿರುವಂಥ ಚಟುವಟಿಕೆಗಳನ್ನು ನಿರ್ವಹಣೆ ಮಾಡ್ತಾಯಿದ್ರು, ಆರ್ ಡಬ್ಲ್ಯೂ ಕಾರ್ಡು. ಎರಡನೇ ತರಗತಿಯವರಿಗೆ ಒಂದನೇ ತರಗತಿ ಕಾರ್ಡನ್ನು ಬಳಸಿದ್ದೀವಿ. ಸೊ ಆ ಒಂದು ನಲವತ್ತ್ಮೂರನೇ ಕಾರ್ಡ್ನಲ್ಲಿರುವಂಥ ಚಟುವಟಿಕೆಗಳನ್ನು ನಿರ್ವಹಣೆ ಮಾಡ್ತಾಯಿದ್ರು. ಸೊ ಹಾಗಾಗಿ ನಾನಲ್ಲಿ ನಲವತ್ತ್ಮೂರು ಅಂತ ಮೆನ್ಷನ್ ಮಾಡಿದ್ದೀನಿ. ಇನ್ನು ನಾಲ್ಕನೇ ತಾರೀಕಲ್ಲಿ ನಲವತ್ತ್ನಾಲ್ಕನೇ ಕಾರ್ಡನ್ನು ನಿರ್ವಹಣೆ ಮಾಡ್ತಾಯಿದ್ರು. ಸೊ ಅಲ್ಲಿ ನಲವತ್ತ್ನಾಲ್ಕು ಅಂತ ಬರೆದಿದ್ದೀನಿ. ಇದು ಓವರಾಲ್ ಎಲ್ಲ ಮಕ್ಕಳಿಗೂ ಒಂದೇ ರೀತಿಯಲ್ಲಿ ಮಾಡಿದ್ದೀನಿ. ಇಲ್ಲಿ ನಮ್ಮ ಮಕ್ಕಳು ಒಂದೇ ಲೆವೆಲಲ್ಲಿ ಕಲ್ತ್ಕೊಂಡು ಹೋಗ್ತಾಯಿದ್ರು. ಹಾಗಾಗಿ ಇಲ್ಲಿ ಮೂರು ಮಕ್ಕಳಿಗೂ ಕೂಡ ಒಂದೇ ರೀತಿಯಲ್ಲಿ ನಾನು ನಂಬರ್ಗಳನ್ನು ಎಂಟ್ರಿ ಮಾಡಿದ್ದೀನಿ. ನಿಮ್ಮ ಹಂತದಲ್ಲಿ ನಿಮ್ಮ ಮಕ್ಕಳ ಒಂದು ಕಲಿಕೆ, ಒಂದು ಮಗು ಈಗ ನಲವತ್ತ್ಮೂರನೇ ಕಾರ್ಡನ್ನು ನಿರ್ವಹಣೆ ಮಾಡ್ತಾಯಿದ್ರೆ ಇನ್ನೊಂದು ಮಗು ನಲವತ್ತೈದಕ್ಕೆ ಹೋಗಿರುತ್ತೆ, ಇನ್ನೊಂದು ಮಗು ನಲವತ್ತೇಳಕ್ಕೆ ಹೋಗಿರುತ್ತೆ. ಸೊ ಈ ರೀತಿಯಲ್ಲಿ ಆ ಮಗು ಯಾವ ಒಂದು ಕಾರ್ಡನ್ನು ನಿರ್ವಹಣೆ ಮಾಡ್ತಾ ಇರುತ್ತೋ ಆ ಕಾರ್ಡ್ ಸಂಖ್ಯೆಯನ್ನು ನೀವು ಆ ಮಗುವಿನ ಹೆಸರು ಮುಂದೆ ಬರಿಬೇಕಾಗತ್ತೆ.
ಇದು ಆರ್ ಡಬ್ಲ್ಯೂಗೆ ಸಂಬಂಧಪಟ್ಟಂತೆ. ಇನ್ನು ಎಲ್ ಎಸ್ಗೆ ಸಂಬಂಧಪಟ್ಟಂತೆ ಆ ಎಲ್ ಎಸ್ನಲ್ಲಿ ಎರಡೇ ಸೆಗ್ಮೆಂಟ್ಗಳು ಮಾಡಲಿಕ್ಕಿರೋದು, ಒಂದು ಗ್ರಾಮರ್ ಕಾರ್ಡು, ಇನ್ನೊಂದು ಕಾನ್ವರ್ಸೇಷನ್ ಕಾರ್ಡು. ಹಾಗೆ ಇನ್ನೊಂದು ಇಲ್ಲೇನು ಆರ್ ಡಬ್ಲ್ಯೂದಲ್ಲಿ ಸೈಟ್ ವರ್ಡ್ಸ್ನ ಹೇಳ್ಕೊಡ್ತೀವೋ ಆ ಸೈಟ್ ವರ್ಡ್ಸ್ನ ರಿಕಾಲ್ ಮಾಡುವಂಥ ಗೇಮ್ ಮೂಲಕ ರಿಕಾಲ್ ಮಾಡುವಂಥ ಒಂದು ಚಟುವಟಿಕೆ ಇದೆ. ಆ ಸೈಟ್ ವರ್ಡ್ಸ್ದು ಕಾರ್ಡ್ ನಂಬರ್ ಹಾಕಿದ್ರೆ ಸಾಕು. ಈಗ ಇಲ್ಲಿ ಮೂರು ಮೂರು ರೀತಿಯ ಚಟುವಟಿಕೆ ನಡೆಯುತ್ತೆ. ಒಂದು ಗ್ರಾಮರ್ ಕಾರ್ಡು, ಇನ್ನೊಂದು ಕಾನ್ವರ್ಸೇಷನ್ ಚಟುವಟಿಕೆ, ಇನ್ನೊಂದು ಸೈಟ್ ವರ್ಡ್ಸ್ ಲ್ಯಾಂಗ್ವೇಜ್ ಗೇಮ್ ಚಟುವಟಿಕೆ. ಸೊ ಈ ಮೂರನ್ನು ಎರಡೆರಡು ದಿನಕ್ಕೆ ನಾನೇನು ಮಾಡಿದ್ದೀನಿ, ಡಿವೈಡ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಇಲ್ಲಿ ಎಲ್ ಎಸ್ಗೆ ಸಂಬಂಧಪಟ್ಟಂತೆ ಏನು ಗ್ರಾಮರ್ ಕಾರ್ಡ್ ಇದೆ, ನಂಬರ್ ನೈನ್ ಅಂತ ಏನಿದೆಯೋ ಅದನ್ನು ಎರಡು ದಿನ ಹೇಳ್ಕೊಡ್ತೀನಿ. ಹಾಗೆ ನಂಬರ್ ಟ್ವೆಲ್ ಕಾನ್ವರ್ಸೇಷನ್ ಕಾರ್ಡ್ ಅದನ್ನು ಎರಡು ದಿನ ಹೇಳ್ಕೊಡ್ತೀನಿ. ಹಾಗೆ ಇನ್ನು ಇಲ್ಲಿ ಫಾರ್ಟಿ ಸಿಕ್ಸ್ ಅಂದರೆ ಅದು ಸೈಟ್ ವರ್ಡ್ಸ್ ಕಾರ್ಡು, ಅದನ್ನು ಎರಡು ದಿನ ಲ್ಯಾಂಗ್ವೇಜ್ ಗೇಮನ್ನು ಆಡಿಸ್ತೀನಿ. ಸೊ ಅದನ್ನು ಎರಡೆರಡು ದಿನಕ್ಕೆ ಡಿವೈಡ್ ಮಾಡಿ ಅದನ್ನು ಬರ್ಕೊ, ಇದು ಫಿಕ್ಸ್ ಆಗಿರುತ್ತೆ. ಸೊ ಹಾಗಾಗಿ ಈ ರೀತಿಯಲ್ಲಿ ನಾನು ನಿರ್ವಹಣೆ ಮಾಡಿದ್ದೀನಿ. ಇದು ಒಂದು ವಾರದ ಒಂದು ಪ್ಲ್ಯಾನಿಂಗ್ ಆಗುತ್ತೆ. ಇದು ಒಂದು ವಾರದ ಪ್ಲ್ಯಾನಿಂಗು. ಇನ್ನು ನೆಕ್ಸ್ಟ್ ವಾರದ ಪ್ಲ್ಯಾನಿಂಗು ಇಲ್ಲಿ ನನಗೆ ಮಾಡಲಿಕ್ಕೆ ಅವಕಾಶ ಸಿಗಲಿಲ್ಲ, ಸ್ವಲ್ಪ ಸಮಯ ಇಲ್ಲಿ ಬೇರೆ ಚಟುವಟಿಕೆಗಳನ್ನು ನಿರ್ವಹಣೆ ಮಾಡಿಕೊಂಡಿದ್ದೆ. ಹಾಗಾಗಿ ಈ ವಾರದಲ್ಲಿ ಅಂದರೆ ಹತ್ತೊಂಬತ್ತನೇ ತಾರೀಕಿನ ಏನು ಸ್ಟಾರ್ಟ್ ಆಗುತ್ತೋ ಈ ವಾರದಲ್ಲಿ ನಾನು ಎರಡನೇ ಒಂದು ಇ ಎಸ್ ಬಿ ಐಗೆ ಸಂಬಂಧಪಟ್ಟಂತೆ ಎರಡನೇ ತರಗತಿಯ ಒಂದು ಚಟುವಟಿಕೆಗಳನ್ನು ಈ ವಾರದಲ್ಲಿ ನಿರ್ವಹಣೆ ಮಾಡ್ತಾ ಹೋಗ್ತೀನಿ. ಸೊ ಇಲ್ಲಿ ನಾನು ಮುಂದಕ್ಕೆ ಮೆನ್ಷನ್ ಮಾಡ್ತಾ ಹೋಗ್ತೀನಿ. ಈ ರೀತಿಯಲ್ಲಿ ಸೇತುಬಂಧ ಇ ಎನ್ ಕೆ ಸೇತುಬಂಧಕ್ಕೆ ಸಂಬಂಧಪಟ್ಟಂತೆ ಮಗು ಯಾವ ಕಾರ್ಡಿನ ಸಂಖ್ಯೆ, ಯಾವ ಕಾರ್ಡ್ ಸಂಖ್ಯೆ ಇರುತ್ತಲ್ಲ ಆ ಸಂಖ್ಯೆಯನ್ನು ಇಲ್ಲಿ ನಮೂದು ಮಾಡ್ಕೋಬೇಕಾಗತ್ತೆ. ಯಾವ ಚಟುವಟಿಕೆಯನ್ನು ಮಾಡ್ತಾ ಇರುತ್ತೋ ಆ ಚಟುವಟಿಕೆಯ ಸಂಖ್ಯೆಯನ್ನು ಇಲ್ಲಿ ಕಾರ್ಡ್ ಸಂಖ್ಯೆಯನ್ನು ನಮೂದು ಮಾಡ್ಕೋಬೇಕಾಗತ್ತೆ. ಮೂರನೇ ತರಗತಿಗೂ ಕೂಡ ಎರಡನೇ ತರಗತಿಯಲ್ಲಿ ಹೇಗೆ ನಿರ್ವಹಣೆ ಮಾಡಿದ್ದೀನೋ ಅದೇ ರೀತಿಯಲ್ಲಿ ಮಾಡ್ಕೊಳ್ತಾ ಹೋಗಿದ್ದೀನಿ. ಅಲ್ಲೂ ಕೂಡ ಪೂರ್ವಸಿದ್ಧ ಚಟುವಟಿಕೆಗಳನ್ನು ನಿರ್ವಹಣೆ ಮಾಡ್ಕೊಂಡಿದ್ವಿ. ಜೊತೆಗೆ ಈ ವಾರದಿಂದ ನಾನಿಲ್ಲಿ ತರಗತಿಗಳನ್ನು ಏನು ಕನ್ನಡ ಅಭ್ಯಾಸ ಪುಸ್ತಕ ಅಥವಾ ಎಲ್ಲ ಪಠ್ಯಪುಸ್ತಕಗಳಲ್ಲಿ ಇರುವ ಚಟುವಟಿಕೆ ಏನಿದೆ ಅದನ್ನು ನಿರ್ವಹಣೆ ಮಾಡ್ಕೊಳ್ತಾ ಹೋಗಿದ್ದೀನಿ. ಸೊ ಹೀಗಾಗಿ ಇವತ್ತಿನಿಂದಲೇ ನಾನು ಡೈರಿಯನ್ನು ಬರ್ಕೊಂಡಿದ್ದೀನಿ ಇಲ್ಲಿ. ಆದರೆ ಹಿಂದಿನ ದಿನದಲ್ಲಿ ಏನು ಮಾಡಿದ್ದೀನೋ ಅದನ್ನು ಪೂರ್ವಸಿದ್ಧದ ಚಟುವಟಿಕೆ ಅಂತ ತೋರಿಸ್ಕೊಂಡಿದ್ದೀನಿ. ಇನ್ನು ಎನ್ ಕೆಗೆ ಸಂಬಂಧಪಟ್ಟಂತೆ ಎರಡನೇ ತ ಎರಡನೇ ತರಗತಿಯ ಕಾರ್ಡ್ಗಳನ್ನು ಬಳಸ್ಕೊಂಡು ಮೂರನೇ ತರಗತಿಗೆ ಚಟುವಟಿಕೆಗಳನ್ನು ಅಂದರೆ ಕಾರ್ಡ್ಗಳನ್ನು ನಿರ್ವಹಣೆ ಮಾಡಬೇಕಾಗಿರುತ್ತೆ. ಅಲ್ಲೂ ಕೂಡ ಯಾವ್ಯಾವ ಕಾರ್ಡು ಅಂತ ನಾನು ಯಾವ ದಿನ ಯಾವ ಕಾರ್ಡನ್ನ ಮಗು ಬಳಸಿತ್ತು ಅನ್ನೋದನ್ನು ಮೆನ್ಷನ್ ಮಾಡಿದ್ದೀನಿ. ಹಾಗೆ ಎಲ್ ಎಸ್ ಅಲ್ಲಿ ಯಾವ ರೀತಿ ನಂಬರ್ಸ್ನ ಕೊಟ್ಕೊಂಡು ಹೋಗ್ತೀವೋ ಮೂ ಎರಡನೇ ಕ್ಲಾಸ್ಗೆ, ಮೂರನೇ ಕ್ಲಾಸ್ಗೂ ಅದೇ ರೀತಿಯಲ್ಲಿ ಕಂಟಿನ್ಯೂ ಆಗುತ್ತೆ. ಅಂದರೆ ಮೊದಲ ಎರಡು ದಿನ ಗ್ರಾಮರ್ ಕಾರ್ಡು, ನೆಕ್ಸ್ಟ್ ಎರಡು ದಿನ ಕಾನ್ವರ್ಸೇಷನ್ ಕಾರ್ಡು, ಮತ್ತು ಕೊನೆಯ ಎರಡು ದಿನ ಸೈಟ್ ವರ್ಡ್ಸ್ ಕಾರ್ಡನ್ನು ಅಲ್ಲಿ ಲ್ಯಾಂಗ್ವೇಜ್ ಗೇಮ್ ಮೂಲಕ ರಿಕಾಲ್ ಮಾಡುವಂಥದ್ದು. ಸೊ ಅದನ್ನು ಅದು ಎಲ್ಲ ಮಕ್ಳಿಗೂ ಎಲ್ ಎಸ್ ಕಾರ್ಡು ಸಾಮಾನ್ಯವಾಗಿ ಎಲ್ಲ ಮಕ್ಕಳಿಗೂ ಸೇಮ್ ಟು ಸೇಮ್ ಬರುತ್ತೆ. ಅದನ್ನು ನೆನಪಲ್ಲಿಟ್ಕೊಳ್ಳಿ. ಎಲ್ ಎಸ್ ಕಾರ್ಡಿಗೆ ಸಂಬಂಧಪಟ್ಟಂತೆ ಎಲ್ಲ ಮಕ್ಕಳಿಗೂ ಒಂದೇ ರೀತಿಯಲ್ಲಿ ನಂಬರ್ಸ್ನ ದಾಖಲೆ ಮಾಡಬೇಕು. ಆದರೆ ಆರ್ ಡಬ್ಲ್ಯೂಗೆ ಸಂಬಂಧಪಟ್ಟಂತೆ ಮಗು ಅವತ್ತಿನ ದಿನ ಯಾವ ಒಂದು ಕಾರ್ಡನ್ನು ಬಳಸ್ತಾ ಇರುತ್ತೋ ಆ ಕಾರ್ಡ್ ಸಂಖ್ಯೆಯನ್ನು ಅಲ್ಲಿ ನಮೂದು ಮಾಡಬೇಕಾಗತ್ತೆ.
ಹಾಗೆ ಇಲ್ಲೂ ಕೂಡ ಕನ್ನಡ, ಗಣಿತ, ಪರಿಸರಕ್ಕೆ ಸಂಬಂಧಪಟ್ಟಂತೆ ಅಭ್ಯಾಸ ಪಠ್ಯಪುಸ್ತಕದ ಪುಟ ಸಂಖ್ಯೆಯನ್ನು ನಮೂದು ಮಾಡಬೇಕು. ಇದು ಸೇತುಬಂಧ ಚಟುವಟಿಕೆಗೆ ಮಾತ್ರ. ತದನಂತರ ಕಲಿಕಾ ನಿರಂತರತೆ ಆರಂಭವಾದ ನಂತರ ಮೆಟ್ಟಿಲು ಸಂಖ್ಯೆಯನ್ನು ಈ ಎಣಿಕೆಗಾಗಿರ್ಬೋದು ಮತ್ತು ಕನ್ನಡ, ಗಣಿತ, ಪರಿಸರಕ್ಕೆ ಸಂಬಂಧಪಟ್ಟಂತೆ ಮೆಟ್ಟಿಲು ಸಂಖ್ಯೆಯನ್ನು ನಮೂದು ಮಾಡಬೇಕಾಗತ್ತೆ. ಮೆಟ್ಟಿಲು ಸಂಖ್ಯೆ ಜೊತೆಗೆ ಕನ್ನಡ, ಗಣಿತ, ಪರಿಸರ ಅಧ್ಯಯನದಲ್ಲಿ ಸ್ವಲ್ಪ ಬದಲಾವಣೆ ಇದೆ. ಅದನ್ನು ನಾನು ಅದು ಸ್ಟಾರ್ಟ್ ಆಗುವಂಥ ಮುಂಚೆ ಒಂದು ವಿಡಿಯೋ ಮಾಡಿ ಹೇಳ್ತೀನಿ. ಅದರ ಪ್ರಕಾರ ನೀವು ನಿರ್ವಹಣೆ ಮಾಡ್ಕೊಂಡು ಹೋಗ್ಬೋದು. ಈಗ ಇಷ್ಟು ವಿಷಯಗಳಲ್ಲಿ ಏನಾದರೂ ಗೊಂದಲಗಳಿದ್ದರೆ ಅಥವಾ ಕಮೆಂಟ್ಗಳಿದ್ದರೆ ಅದನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೇಕು ಅಂತ ಹೇಳ್ತಾ ಇದ್ದೇನೆ. ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.